ಇಲ್ಲಿ ನಮ್ಮ ನರಗುಂದ ಟೌನ್ಲಿಂದ ಸರ್ ಇದು 8 ಕಿಲೋಮೀಟ್ರ್ ಆಕತಿ ಸುರಕೊಡ ಗ್ರಾಮದಾಗ. ಸುರಕೊಡದ ಗ್ರಾಮದೊಳಗೆ ಹೊಸ ಊರು ಇದು, ಹೊಸ ಊರು ಸಂಗೊಳ್ಳಿ ಸರ್ಕಲ್, ಸಂಗೊಳ್ಳಿ ರಾಯಣ್ಣ ನಗರ ಇದೆ. ಈ ಸುರ್ಕೋಡದೊಳಗೆ ಇಲ್ಲಿ ಹೊಸ ಊರಾಗಿದೆ. ಯಾಕಂತಂದ್ರೆ ಅಲ್ಲಿ ಒಂದು ಶೆಡ್ನ್ಯಾಗ ಹಾವು ಬಂದೈತೆ ಅಂತೇಳಿ ಅಲ್ಲೇ ಮನ್ಯಾಗ ನೋಡಕತ್ತಾರ. ಅದು ಹೊರಬಿಸಲ, ಈ ಹೊರಬಿಸಿಗೆ ಬಂದೈತಿ. ಯಾರ ಮನೆಯವ್ರ ಹೆಸರು ಇದೆ?
ಜಕಾತಿ.
ಅಡ್ರೆಸ್ ರೀ?
ಜಕಾತಿ.
ಅಲ್ಲಿ ಹೆಸರೇನು?
ಹೆಸರು ಹಸನ್ ಸಾಬ್ರಿ.
ಹಸನ್ ಸಾಬ್ ಜಕಾತಿ ಅನ್ನೋರ್ ಮನ್ಯಾಗ ಬಂದತ್ತಂತ. ನೋಡೋಣ ಸರ್, ಅದು ಎಲ್ಲೈತಿ ಇದು ಹಾವು ನಾಗರಾವ್ ಅಂತ ಅಂತಾರೆ. ನೋಡೋಣ, ಯಾಕಂದ್ರೆ ಇದು ಹಿಂದ್ಗಡೆ ನೋಡ್ರಿ ಕಾಣ್ತೈತೆ ಎಲ್ಲ ಹೊರಬಿಸ ಬಂದೈತೆ ಅದು. ಯಾಕಂತಂದ್ರೆ ನಂದೊಂದು ಸ್ನೇಕ್ ಬುಡ್ಡ ನರಗುಂದ ಅಂತೇಳಿ ಕ್ಯಾಶ್ ಯೂಟ್ಯೂಬ್ ಚಾನಲ್ ಐತೆ ಸರ್. ಆ ಚಾನಲ್ ಒಳಗೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಕೊಡಿರಿ, ಮತ್ತೊಬ್ರಿಗೆ ಶೇರ್ ಮಾಡಿರಿ. ಇದಾರೆ ಅದು ಸ್ನೇಕ್ ಬುಡ್ಡ ನರಗುಂದ ಅಂತೇಳಿ ಕ್ಯಾಶ್. ನಡ್ರಿ ಸರ್, ಅದು ಎಲ್ಲೈತಿ ನೋಡೋಣ ರೀ. ಅಡುಗೆ ಮನ್ಯಾಗ ಐತ್ರಿ ಅದು. ಯಾಕಂದ್ರೆ ಅದು ಹಿಡಿಯೋತ್ನ್ಯಾಗ ಅದು ಡೇಂಜರು ಆಗ್ಬೋದು, ಡೇಂಜರ್ ಆಗಕ್ಕಿಲ್ಲ. ಯಾಕಂತಂದ್ರೆ ಭಾರಿ ಹುಷಾರಾಗಿ ಹಿಡಿಬೇಕು ನಾಗರಾವ್ ಯಾವತ್ತೂ. ಯಾಕಂದ್ರೆ ಹಾವುಗಳನ್ನ ನಾವು ರಕ್ಷಣೆ ಮಾಡ್ಬೇಕು. ಎಷ್ಟೋ ಜನಕ್ಕೆ ಅವೇರ್ನೆಸ್ ಬಂದೈತಿ. ಯಾಕಂತಂದ್ರೆ ಇಲ್ಲಿ ಹಾವು ಅದು ಇಡೀ ಮಂದಿನ ಹೊರಗೆ ಹಾಕ್ತಾರೆ, ಸಣ್ಣ ಮಕ್ಕಳನ್ನ ಕರ್ಕೊಂಡು ಅವ್ರು ಇದಾರ. ಅದು ಯಾವ ಬಂದೈತ್ರಿ ಅಂಬರ್ ಅದು?
ಮಧ್ಯಾಹ್ನ ಬಂದೈತ್ರಿ.
ಹೌದ್ರಾ, ಮಧ್ಯಾಹ್ನದಾಗ ಬಂದೈತೇನ್ರಿ? ಅಂದ್ರೆ ಬ್ಯಾಸಿಗೆ ಏನಾದ್ರು ಬಂದಿರ್ಬೇಕಾದ್ರೆ ಇಲ್ಲಿ ಅಷ್ಟು ಇಲ್ಲಿ ನೋಡ್ರಿ ಅದು. ಯಾಕಂತಂದ್ರೆ ಇಲ್ಲಿ ಒಳಗಡೆ ಐತ್ರಿ ಅದು. ಹಾಂ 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 ಹಾಂ. ಯಾವ ಬಂದೈತ್ರಿ ಅದು?
ಒಂದು 3:30.
3:30ಗೆ ಬಂದೈತಲ್ರಿ. ಯಾಕಂದ್ರೆ ಯಾರದಾರ ಅಲ್ಲಿ ಹಿಂದೆ ಯಾರದಾರ ನೋಡ್ರಿ.
ಯಾರು ಸಪ್ಲೈ ಮಾಡ್ರ?
ಅದು ಯಾರು ಇದು ಮಾಡಕ್ ಹೋಗ್ಬೇಡ್ರಿ, ಆಡ ಐತಂತ ನೋಡು ನೋಡುನು. ಇಲ್ಲಿ ಬಿಡ್ರಿ, ಇಲ್ಲಿ ಬಿಡ್ರಿ, ಎಲ್ಲಿ ಐತಿ ಈಗ ಅದು? ಇಲ್ಲಿ ಬಿಡ್ರಿ, ಏನಾಗಲ್ಲ, ಏನು ಬಿಡ್ರಿ, ಇಲ್ಲಿ ಬಿಡ್ರಿ.
ನಾಳೆ ಬೈದ.
ಹಾಂ, ಇದು ಯಾಕಂದ್ರೆ ಸಣ್ಣದ ಒಂದು ಐತಿ.
ಸಂಜೆ ಗಾಂವ್ ಇಲ್ಲಕ್ಕನ ಬೈದ.
ಅದು ನಾಗರಾವ, ನಾಗರಾವ ರೀ ಅದು.
ಏ ಪಸಂದ್ ಹೆಡಿನ ತಗೋತಿ.
ಹ್ಞೂ, ನಾಗರಾವ್ ಇದು. ಹ್ಞೂ, ಇಲ್ಲಿ ಹೋಗೋ ಜಾಗ ಬೇರೆ ಕಡೆ ಇಲ್ರಿ?
ಏ ಹಿಂಗಾದ ಬಂದ್ ಮತ್ತೆ ಅಲ್ಲಿ ಬಸ್ಲಕ್ ಬರ್ತ.
ಎಲ್ರಿ?
ಬಚ್ಚಲಕ್ ಬರ್ತ ಆಚ ಕಡೆ.
ಅದು ಬಚ್ಚಲಾಗ ಒಂದು ಏನಾರ ಅರ್ಬಿ ತುರ್ಕೋರ್ ಹೋರಿ. ಅದು ಯಾವ್ದು ಬಚ್ಚಲ ಐತಿ ನೋಡ್ರಿ ಅದು, ಅದಕ್ಕೆ ಅರ್ಬಿ ತುರ್ಕ್ರಿ.
ಅದಕ್ ಜಾಳಿಗೆ ಐತ್ರಿ ಬಯ್ಯ.
ಹಾಂ, ಜಾಳಿಗೆ ಐತ್ರಿ ಅದಕ್ಕೆ.
ಜಾಳಿಗೆ ಐತ್ರಿ.
ಹಾಂ, ಜಾಳಿಗೆ ಐತೆ ಅಂತಾರ. ಆ ಜಾಳಿಗೆ ಹತ್ರ ಅಲ್ಲಿ ನೋಡೋನು. ಆ ಬ್ಯಾಟ್ರಿ ಕಮ್ಮಿ ಬಿಡ್ರಿ ಇಲ್ಲಿ ಒಂದು ಇಟ್ಟು ಇಲ್ಲೇ ಇಲ್ಲಿ ಇಡ್ರಿ, ಇಲ್ಲಿ ಇಡ್ರಿ ಬ್ಯಾಟ್ರಿ ಅದನ್ನು.
ಏ ಮುರ್ಕ ನೀ ಬಾರೋ.
ಇಲ್ಲಿ ಐತಿ, ಅದೇನು ನೋಡ್ದಲ್ಲ.
ಇಲ್ಲೇ ಐತಿ.
ಇದು ಇಲ್ಲಿ ಇಲ್ಲಿ ಹೋಗ್ಬಾರ್ದು ಇದು.
ಹ್ಞೂ, ಸಂಧ್ಯಾಗ ಹೋಗ್ಬಾರ್ದು
ಇದೇನೈತಿ?
ಅಲ್ಲಿಲ್ಲ ಅಲ್ರಿ.
ನೋಡ್ರಿ ಅದು.
ಇಲ್ಲ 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 ಸರಿ, ಒಂದೀಟು ಸರಿ, ನೀವು ದೂರ ಸರಿ ಸರ್, ಸರ್ ಒಂದು ಈಟ್ ಸರಿ. ಹಾಂ, ಇದನ್ನ ಒಂದೀಟು ಕಂಟಿನ್ಯೂ ಮಾಡ್ತೀರಿ? ಹಾಂ, ಒಂದು ಸೆಕೆಂಡ್.
ನೀ ಬಾ ಮುಂದೆ.
ಇಲ್ಲಿ ಬಂದತ್ತೆ ಇದನ್ನು ನೋಡು. ಇವು ಅಡುಗೆ ಸಾಮಾನು ಎಲ್ಲ ಇಲ್ಲಿ ಇಲ್ಲಿ ಏನು ಇಟ್ಟಿದ್ರಿ ಇಲ್ಲೆಲ್ಲ ಇದನ್ನು?
ಇಲ್ಲಿ ದೇವ್ರದ್ದು ಇಟ್ಟಿದ್ರು ಸರ್ ಅಲ್ಲಿ.
ಹೌದ್ರಾ, ಇಲ್ಲಿ ದೇವ್ರ ಕೂಲಿ ಇತ್ತಂತ
ಫೋಟೋ ಇತ್ತ.
ಫೋಟೋ.
ತೆಗೆದಿರಣ್ಣ?
ಹ್ಞೂ.
ಹಾಂ, ಇರಲಿ ಇರ್ಲಿ ತಡ್ರಿ, ಒಂದು ಈಟ್ ಕಂಟಿನ್ಯೂ ಮಾಡ್ರಿ.
ಇವನ್ ತೆಗಿಲೇನ್ರಿ ಈಗ?
ಬೇಡ ಬಿಡ್ರಿ, ಏನು ತೆಗಿಬೇಡ್ರಿ, ಯಾವುದು ತೆಗಿಬೇಡ್ರಿ, ತೊಗೊಂಬರ್ರಿ ಬ್ಯಾಟ್ರಿ ತೊಗೊಂಬರ್ರಿ.
ಸರ್ ನಿಮ್ಮ ಸರ್.
ನೀ ಸರ್
ಇತ್ತ ಇತ್ತ ಬರ್ರಿ ಸರ್.
ರೈಟ್ ರೈಟ್. ಆಯಿಷಾ.
ಬಾ, ಹಿಂಗೆ ಮಾಡಿದ್ಕ ನೋಡ್ರಿ ಸರ್.
ಇಲ್ಲ ಇಲ್ಲ. ಹಾಕಿದಿ.
ಬರ್ರಿ.
ಬಂತ.
ಸರಿ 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 ಸರಿ. ಸೌಂಡ್ ಬಾಟ್ಲಿ ತಗೋ ಹೊರಗೆ, ಬಾಟ್ಲಿ ತಗೋ ಹೊರಗೆ. ಬಾಟ್ಲಿ ತಗೊಂಬಾ.
ಲಾಟಿ ತಕೊ.
ತೆಗಿಲ ಬಾಯ್. ಸರಿ ಸರಿ ಸರಿ, ಹೊರ ಬರ್ರಿ, ಹೊರ ಬರ್ರಿ.
ಬರ್ತ ಬರ್ರಿ.
ಏ, ನೀ ಹಂಗೆ ಮಾಡ್ಬಾರ್ದು. ನಿನಗೆ ಹೆಂಗೆ ಕೊಟ್ಟಿದ್ದು? ಅಡ್ಡ ಮಾಡು, ಅಡ್ಡ ಮಾಡು, ಅಡ್ಡ ಮಾಡು.
ಅಡ್ಡಲ್ರ.
ಯಾವಾಗಲೂ ನಾನು ನಿನಗೆ ಹೆಂಗೆ ಕೊಟ್ಟೇನೆ ಹಂಗೆ ಮಾಡ್ಬೇಕು. ಯಾಕಂತಂದ್ರೆ ನನಗದ ಒಂದು ಯೂಟ್ಯೂಬ್ ಚಾನಲ್ ಐತೆ ಸರ್, ನಂದು ಸ್ನೇಕ್ ಬುಡ್ಡ ನರಗುಂದ ಅಂತೇಳಿ.
ಪರ್ಮಿಷನ್ ಬೇಕಲ್ಲ ಅವ್ರಿಗೆ.
ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ. ಎಷ್ಟೈತೆ ಅಂತ ಹಾವು ಅಂದ್ರೆ ಹಾವು ಭಯನ ರೀ. ಯಾಕಂತಂದ್ರೆ ಅದು ಆ ಬೈಕ್ನ ಮಂದಿ ಎಷ್ಟೋ ಜನ ಈಗ ನೋಡಿದ್ರಿ, ಅಷ್ಟ್ರೂ ಮನ್ಯಾನ ಮಂದಿನ ಅಷ್ಟ್ರೂ ಇದು ಹೊರಗೆ ಹಾಕೈತಿ. ಅದಕ್ಕೆ ಯಾರೂ ಬಡಿಬೇಡ್ರಿ. ಹಾವುಗಳನ್ನ ನಾವು ಎಷ್ಟು ರಕ್ಷಣೆ ಮಾಡ್ತೀವಿ ಅಷ್ಟು ನಮ್ಮ ಪರಿಸರ ಉಳಿತೈತಿ ಸರ್. ಅದಕ್ಕೆ ನಾವು ದಯವಿಟ್ಟು ಹಾವುಗಳನ್ನ ಬಡಿಯಾಕತ್ತೀವಿ ಅಂದ್ರೆ ನಾವು ಪರಿಸರನ ಹಾಳು ಮಾಡ್ಕೊಂಡು ಹೋಗ್ತೇವೆ ನಾವು. ಅದಕ್ಕೆ ದಯವಿಟ್ಟು ಯಾರು ಅದನ್ನ ಬಡಿಯಾಕ ಹೋಗ್ಬೇಡ್ರಿ. ಯಾಕಂತಂದ್ರೆ ಸ್ನೇಕ್ ಎಕ್ಸ್ಪೋರ್ಟ್
ಸರಿ
ಚಂಡಿ ಇದು ಮಾಡ್ತೈತೆ ಅದು.
ಕರೆಸ್ರಿ, ಅದನ್ನ ಹಿಡಿಸ್ರಿ, ಬೇರೆ ಪರಿಸರಕ್ಕೆ ಹೋಗಿ ಬಿಡುವಂತ ವ್ಯವಸ್ಥೆ ಮಾಡ್ರಿ. ಯಾಕಂತಂದ್ರೆ ಅವು ಭಾಳ ವಿಷಕಾರಿ ಹಾವು. ಇದು ಕರೆದಾಗ ನಾವು ಅಲ್ಲಿ ಮಂತ್ರಸ್ತಾರ, ಇಲ್ಲಿ ಮಂತ್ರಸ್ತಾರ, ಯಾವ್ದಾರ ನೀರು ಕುಡಿಸ್ತಾರ ಅಂತ ಯಾರೂ ಮಾಡಕ್ ಹೋಗ್ಬೇಡ್ರಿ. ಯಾಕಂತಂದ್ರೆ ಇದ್ರ ಜಿಲ್ಲಾ ಆಸ್ಪತ್ರೆ KMC ಒಳಗೆ ಸಿಗ್ತೈತಿ. ಗೌರ್ಮೆಂಟ್ ಹಾಸ್ಪಿಟ್ಲ್ ಒಳಗೆ ನೀವು ಹೋಗ್ಬೇಕು. ಯಾಕಂತಂದ್ರೆ ಗೌರ್ಮೆಂಟ್ ಹಾಸ್ಪಿಟ್ಲ್ ಒಳಗೆ ನೀವು ಇದ್ರ ಔಷಧ ಸಿಗ್ತೈತೆ. ಸ್ನೇಕ್ ಆಂಟಿವೆನಮ್ ಅಂತ ಹೇಳಿ ಮಾಡಿರ್ತಾರೆ ಅದನ್ನ. ಆ ಸ್ನೇಕ್ ಆಂಟಿವೆನಮ್ ಅದ್ರದ್ದು ಏನೈತಿ ಗೊತ್ತನ್ರಿ?
ತೊಗೊಂಬರ್ರಿ ಹೊರಗೆ.
ಅದನ್ನ ಔಷಧ ಹಾಕಿದ್ರೆ ಮಾತ್ರ ಇದು ಉಳ್ಯಾಕ ಸಾಧ್ಯ ರೀ, ಇಲ್ಲಾಂದ್ರೆ ಸಾಧ್ಯ ಇಲ್ಲ. ಅದಕ್ಕೆ ದಯವಿಟ್ಟು ಯಾರು ಇದನ್ನ ಹೊಡ್ಯಾಕ ಹೋಗ್ಬೇಡ್ರಿ.
ಹ್ಞೂ ಹ್ಞೂ.
ಯಾಕಂದ್ರೆ ರಕ್ಷಣೆ ಮಾಡ್ಕೊಂತ ಇದ್ರೆ ಒಂದ್ ಸ್ವಲ್ಪ ರೌಂಡ್ ತೊಗೊಂಬಿಡಪ್ಪ ಅದನ್ನ. ಅಲ್ಲಿ ಮಂದಿ ತೋದ್ರಾಗ
ಸರಿ ಸರಿ ಸರಿ.
ಸರ್, ಹಿಂದಕ್ಕೆ ಸರ್, ಹಿಂದಕ್ಕೆ ಸರ್ರಿ. ಊಟ ತೆಗಿತಾರೆ, ಹಿಂದೆ ಹೋಗ್ಬಾ ಒಳಗೆ.
ದೂರ ಸರಿ, ನೀ ತಿರ್ಗಾ ನಾ ಅಲ್ಲೇ ಹೊರಗೆ ಬರ್ತೇನೆ ನಡಿ.
ಹೊರಗೆ ಬರ್ರಿ, ಹೊರಗೆ ಬರ್ರಿ.
ಹತ್ತು ಬೇಗ.
ಅಟ್ಟು ಅವ್ರದ್ದು ತಗೋ ಮೊದಲು ಅವ್ರದ್ದು.
ನೀವು ಹುಡುಗ ಬಡಿಯಾಕ ಹೋಕೈತಿ ಇದನ್ನ. ಇಚ್ಚುಕ್ತೇನ್ ತಡಿ ಅಂತ ಹೋಗೈತಿ ಹುಡುಗ.
ನೋಡ್ರಿ, ಅದ ಗಲೀಜು ನನ್ನ ನಾನಾ ಹೆಚ್ಚಿದ್ರೆ ಅದ್ರಾಗ ಇದು ಯಾರು ಅದನ್ನ ಇದು ಮಾಡಕ್ ಹೋಗ್ಬೇಡ್ರಿ.
ಹೊಡ್ಯಾಕತ್ತದ.
ಯಾಕಂತಂದ್ರೆ ಅದು ಎಷ್ಟು ರೋಷ ಐತೆ ಅಂತಂದ್ರೆ ಅದು ಹೆಣ್ಣು ಅವಸರ ಇದು. ಹಿಂಗಾಗಿ ಅದು ಸಣ್ಣ ಮರಿ ಇರ್ತದಲ್ಲ, ಅಗ್ದಿ ಅಗ್ರೆಸಿವ್ ಹಾವು ಐತ್ರಿ ಇದು. ಡಬ್ಬಿ ಇಟ್ಬಿಡ್ರಿ.
ಡಬ್ಬು ಬಾ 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 ತಗೋರಿ.
ಡಬ್ಬಿ ಬಾಯ್ ತೆಗದ.
ಇಲ್ಲ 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 ಇಲ್ಲ.
ಅಲ್ಲಿ ಬೇ ನೋಡಾಕ ಏನೈತೆ ನೋಡಿದ್ರಲ್ಲ ಅದನ್ನ.
ಸರ್, ಹೇಳ ಹುಡ್ಗರ.
ತೋರ್ಸ್ ನೋಡು.
ಯಾಕಂತಂದ್ರೆ ಹಾಂ, ತೆಗೀರಿ ತೆಗೀರಿ ತೆಗೀರಿ.
ಯಾಕಂತಂದ್ರೆ
ತಡ್ರಿ, ಇಷ್ಟೊತ್ತಲ್ಲಿ 3 ಗಂಟೆ ಮಟ್ಟ ಕಾದೇ.
ಫೋಟೋ ಹೊಡ್ಕೋ ಮಂಜು.
ಏ, ಯೂಟ್ಯೂಬ್ ಚಾನಲ್ ಬರ್ತೈತಿ, ತೋರ್ಸ ಬರ್ತೈತಿ.
ಯಾಕಂತಂದ್ರೆ ಹಾಂ ಹಾಂ, ಹೆಣ್ಣು
ಹೆಣ್ಣವು ಅಲ್ಲರಿ ಇದು? ಯಾರು ಹಾವು ನಾಗರ ಅಲ್ಲ.
ಏನ್ರಮ್ಮ?
ಎರಡು ತರ ಇರ್ತಾವು.
ಏನು ಎರಡು ಥರ?
ಹಾವು ಹೆಣ್ಣವು ಗಂಡವು.
ಎರಡು ಹೆಣ್ಣು ಗಂಡು ಇದ್ರಾಗ ಹುಟ್ಸ್ಯಾನ ದೇವ್ರಿ.
ಅಲ್ರಿ, ನಾಗರಾವು.
ನಾ ಅದನ್ನ ಹೇಳಾಕತ್ತೀನಿ ರೀ, ಇದ್ರಾಗನು ಹೆಣ್ಣು ಗಂಡು ಹುಟ್ಸ್ಯಾನ್ರಿ ಅನ್ಯ. ಎಲ್ಲಾ ಜಾತಿ ಒಳಗೂ ಹೆಣ್ಣು ಗಂಡು ಅದಾವು. ಸುಳ್ಳ ನಾವು ಕ್ಯಾರೆ ಅವ ಆ ಗಂಡ ಇದು ಹೆಣ್ಣು ಸುಳ್ರಿ ಅದ.
ಬ್ಯಾರೆ ಅವ ಗಂಡ.
ಏ ಎಲ್ಲ ರೀ ಅಜ್ಜಾರ, ನೀವೆಲ್ಲ ಹಿಂಗೆ ತಪ್ಪು ಗೈಡೆನ್ಸ್ ಕೊಡ್ಬೇಡ್ರಿ ಮೊದಲಿನ ಏರಿಯಾರ.
ಇಲ್ಲ ಹೋದ್ರಿ ನೀವು ಒಂದಿನ.
ಯಾಕಂದ್ರೆ ಅದ ಸುಳ್ಳು ಅದೆಲ್ಲ ಅದ.
ಅದ್ರಾಗೂ ಹೆಣ್ಣು ಗಂಡು ಇರ್ತಾವು, ಇದ್ರಾಗ ಹೆಣ್ಣು ಗಂಡು.
ಅದ್ರಾಗೂ ಹೆಣ್ಣು ಗಂಡು ಅಂತ ಅದಾವ.
ಇದ್ರಾಗ ಹೆಣ್ಣು ಹೆಣ್ಣು ಇದು.
ಇದು ಹೆಣ್ಣು ಗಂಡ್ರಿದು? ಇದು ಹೆಣ್ಣು ಹೆಣ್ರಿ ಇದು?
ಹೆಣ್ಣ ಹೆಣ್ಣು ಹೆಣ್ಣು ಅವ್ರಿ ಇದು. ಯಾಕಂತಂದ್ರೆ ಅದು ಇದು ಮಕ್ಕದ ಮ್ಯಾಗ ಗೊತ್ತಾಕತ್ ಸರ. ಗಂಡ ಅವ ಆದ್ರ ಇವು ಆಕಾರ ಇರ್ತೈತೆ ಅದ್ರ ತಲಿ, ಹೆಣ್ಣಾದ್ರೆ ವಿ ಆಕಾರ ಇರ್ತೈತಿ.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ದಯವಿಟ್ಟು ನೋಡ್ರಿ, ಅದ್ರ ಹಾರ್ಟ್ ಅಲ್ಲಿ ಕಾಣ್ತದ ನೋಡ್ರಿ, ಇದು ಬಿಸಿಲಾಗ ಇಲ್ಲಿ ಕಾಣ್ತದ ನೋಡ್ರಿ, ಇಲ್ಲಿ ಐತಿ ಹಾರ್ಟ್ ಅದ್ರ.
ಹಾಂ.
ಇಲ್ಲಿ ಇಲ್ಲಿ ಕಾಣ್ತತಿ, ಇಲ್ಲಿ ಸೈಡ್
ಅಲ್ಲಿ ಮುಂದೆ ಮ್ಯಾಗ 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 ಐತಿ ನೋಡಿ,
ಕರೆದೈತಿ ನೋಡ.
ಕಾಣತ್.
ಕರೆದ ಕರ್ರ ಕಪ್ಪು ಐತಿ.
ಇಲ್ಲಿ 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 ಒಂದು ಒಂದು ಗೇನ್ ಬಿಟ್ಟು ಅದ್ರದ್ದು ಹಾರ್ಟ್ ಇರ್ತೈತ್ರಿ ಅದ್ರ. ಇಲ್ಲಿ ಇಲ್ಲಿ ಹೆಂಗೆ ಕಾಣ್ತದ ಇದ್ರಾಗ
ಸರಿ ನಿಮ್ಮ ಸರ್ರಿ.
ಇದು ಅನ್ರದ.
ಎಲ್ಲ ಒಳಗಿಂದ ಹೆಂಗೆ ಕಾಣ್ತದ ನೋಡ್ರಿ ಅದ್ರ. ಹಾಂ ಹಾಂ,
ನಿಮ್ಮ ಸರ್ರಿ, ನಿಮ್ಮ ಸರ್ರಿ.
ಹಾಕ್ಬಿಡಪ್ಪ, ಹಾಕ್ಬಿಡ, ಹಾಕ್ಬಿಡ.
ಹಾಕ್ಬಿಡ್ರಿ.
ಸರಿ ಮಾವ.
ನೋಡ, ಆಟ ಐತದ, ಎಷ್ಟು ಎಷ್ಟು ಕೊಡ್ತೈತಿ.
ಒಳಗೆ ಹೋಗ್ಬಾರ್ದು ಏನು?
ನಾ ಇಲ್ಲೇ ಹೋಗ್ತೀನಿ ರೇಷ್ಮಾ ಮನ್ಯಾಗ. ಒಲೆ ಒಲೆ ರೇಷ್ಮಾ, ನಾ ಹೋಗ್ತೀನಿ ಮನೆಗೆ ಒಳಗಂತತಿ.
ಇಲ್ಲಿ ಇಷ್ಟು ಮಂದಿ ಅದ ನೋಡಂದಾರ. ಯಾಕಂತಂದ್ರೆ ಹಾವುಗಳು ಯಾವಾಗಲೂ ಅದ್ರೊಳಗೂ ಹೆಣ್ಣು ಗಂಡು ಹುಡ್ಸ್ಯಾನ, ಇದ್ರೊಳಗೂ ಹೆಣ್ಣು ಗಂಡು ಹುಡ್ಸ್ಯಾನ. ಆದ್ರೆ ಏ ತಳಕಿ ಬೀಳ್ತಾವು ಅದು ಇದು ಅಂತೇಳಿ ಎಲ್ಲ ಏನಿಲ್ಲ ರೀ ಅದ್ರಾಗ. ಯಾಕಂದ್ರೆ ದೇವ್ರ ಸೃಷ್ಟಿ ಮಾಡೋವ ತಪ್ಪು ಮಾಡೋದಿಲ್ಲ. ಯಾಕಂತಂದ್ರೆ ಅವ ಕರೆಕ್ಟಾಗಿ ಮಾಡಿರ್ತಾನೆ. ನಾವು ಅದ್ರ ಬಗ್ಗೆ ತಪ್ಪನ್ನ, ದೇವ್ರ ಬಗ್ಗೆನ ತಪ್ಪುಗಳನ್ನ ಹೇಳ್ಕೊಂತ ನಾವು ಬಂದೇವಿ. ಆದ್ರೆ ಯಾರೂ ಅದನ್ನ ಇದು ಮಾಡಕ್ಕೆ ಹೋಗ್ಬೇಡ್ರಿ. ಆದ್ರೆ ದೇವ್ರ ಸೃಷ್ಟಿ ಮಾಡ್ಯಾನ ಅಂತಂದ್ರೆ ಅದು ನಮಗೆ ಉಪಯೋಗಕ್ಕೆ ಮಾಡ್ಯಾನ ಸರ. ಯಾಕಂದ್ರೆ ಅದರ್ಲಿಂದ ನಾವು ಅದ್ರ ವಿಷಯಲಿಂದ ನಾವು ಮೆಡಿಸಿನ್ ಗಿಡ್ಸಿನ್ ರೆಡಿ ಆಗ್ಬಾರ್ದು. ನಾಳೆ ಅದು ಕಡ್ದಾಗ ಅದರ್ಲಿಂದ ಔಷಧಿ ಹಾಕಿದ್ರೆ ಮಾತ್ರ ಉಳಿತಾನ. ಯಾಕಂತಂದ್ರೆ ಇಲ್ಲಾಂದ್ರೆ ಉಳ್ಯಾಕೆ ಸಾಧ್ಯನೇ ಇಲ್ಲ ರೀ. ಇವು ಇದೇನಾಗತ್ತೆ ಅಂದ್ರೆ ಕೆಟ್ಟ ಆಕ್ಸಿಜನ್ ಎಲ್ಲ ತೊಗೊಂಡದ ಚಲೋ ಆಕ್ಸಿಜನ್ ನಮಗೆ ಬಿಡ್ದಿರ್ತೈತಿ. ಪರಿಸರ ಒಳಗೆ ಅದು ಇರ್ಬೇಕಾದಂಥದ್ದು. ಇಲಿ ಹೆಗ್ಗಣ ತಿಂದು ಅದು ನಿಯಂತ್ರಣದೊಳಗೆ ಇರ್ತೈತೆ ರೀ ಅಮರ್ದು. ಇಲ್ಲ ಅಂತಂದ್ರೆ ಅದು ಅದೇ ಇರಲಿಲ್ಲ ಅಂದ್ರೆ ಅದನ್ನು ನಾವು ಸರ್ವನಾಶ ಮಾಡ್ಕೊಂಡ್ರೆ ಇಲಿ ಗಿಲಿ ಎಲ್ಲನೂ ಹೆಚ್ಚಾಕೊಂತ ಹೋಕತ್ರಿ ಅದು. ಅದಕ್ಕೆ ದಯವಿಟ್ಟು ಯಾರು ಅದನ್ನು ಬಿಡ್ಯಾಕೆ ಹೋಗ್ಬೇಡ್ರಿ. ಹಂಗೆ ಏನಾರ ಅವ್ರು ಸಿಗಲಿಲ್ಲ ಅಂದ್ರೆ ಸ್ನೇಕ್ ಎಕ್ಸ್ಪರ್ಟ್ಗಳು ಇರ್ತಾರೆ, ನಾವು ಸಿಗ್ಲಿಕ್ಕಂದ್ರೆ ಮತ್ತೆ ಬೇರೆ ಇರ್ತಾರೆ. ಅಂಥವ್ರನ್ನ ಎಲ್ಲರೂ ಕರೆಸಿ ನೀವು ಅದನ್ನು ರಕ್ಷಣೆ ಮಾಡಿರಿ. ನಮಸ್ಕಾರ ಸರ, ಜೈ ಹಿಂದ್, ಜೈ ಕರ್ನಾಟಕ.